ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಮಹಿಳೆಯರಿಗೆ ಏನೆಲ್ಲ ಯೋಜನೆಗಳು ಇದಾವೆ, ಸಹಾಯಧನಗಳು ಏನೇನು ಇದಾವೆ, ಸಹಾಯಧನ ಸಿಗುವಂತಹ ಯೋಜನೆಗಳು ಮತ್ತೆ ಮಹಿಳೆಯರಿಗೆ ಅಂತಾನೆ ಏನೇನು ಯೋಜನೆ ಇದಾವೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಹಾಯಧನ ಮತ್ತೆ ಯೋಜನೆಗಳು ಸಿಗುವಂತದ್ದು karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ. ಮಹಿಳೆಯರಿಗೆ ಹಲವಾರು ರೀತಿಯಾದಂತಹ ಯೋಜನೆಗಳು ಇದಾವೆ, ಸಬ್ಸಿಡಿ ಸಿಗುವಂತಹ ಯೋಜನೆಗಳು ಇದಾವೆ, 50% ವರೆಗೂ ಸಬ್ಸಿಡಿ ಸಿಗುವಂತಹ ಯೋಜನೆಗಳು ಇದಾವೆ, ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಇಲ್ಲಿ ಸಾಕಷ್ಟು ಯೋಜನೆಗಳು ಇದಾವೆ. ಈ ವಿಡಿಯೋದಲ್ಲಿ ನಿಮ್ಗೆ ಸರ್ಕಾರದ ಅಂದ್ರೆ karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಸಿಗುವಂತಹ ಯೋಜನೆಗಳು ಮತ್ತೆ ಸಬ್ಸಿಡಿ ಯೋಜನೆಗಳು ಯಾವ್ಯಾವು ಅನ್ನುವಂಥದ್ದು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿ ಅಂತ ಹೇಳಿ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಸ್ ಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ನಾನು ಹೇಳ್ತಿರುವಂತಹ ಎಲ್ಲಾ ಯೋಜನೆಗಳಿಗೂ ಕೂಡ ಅಪ್ಲಿಕೇಶನ್ ಅನ್ನ ಕಾಲ್ ಮಾಡ್ತಾರೆ. ಅಂದ್ರೆ ಆಯಾ ಕಾಲಕ್ಕೆ ತಕ್ಕಂತೆ ಸರ್ಕಾರದಿಂದ ಅಪ್ಲಿಕೇಶನ್ ಅನ್ನ ಕರೀತಾರೆ. ಅಂದ್ರೆ ಆಯಾ ಯೋಜನೆಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ಅರ್ಜಿಯನ್ನ ಆಹ್ವಾನ ಮಾಡ್ತಾರೆ. ಸೊ ಅವಾಗ ನೀವು ಈ ಎಲ್ಲಾ ಯೋಜನೆಗಳಿಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಯಾಕೆ ಇದು ಯಾವಾಗ್ಲೂ ಅವೈಲೇಬಲ್ ಇರಲ್ವಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ಸರ್ಕಾರ ವರ್ಷದಲ್ಲಿ ಒಂದು ತಿಂಗಳು ಅಥವಾ 1.5 ತಿಂಗಳು ಟೈಮ್ ಕೊಡ್ತಾರೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸೊ ಅವಾಗ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಎಲ್ಲಾ ಟೈಮಲ್ಲೂ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವೈಲೇಬಲ್ ಇರೋದಿಲ್ಲ. ಸೊ ಈ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಹಿಳೆಯರಿಗೆ ಇರುವಂತಹ ಯೋಜನೆಗಳು ಯಾವ್ದ್ಯಾವ್ದು ಅನ್ನುವಂತಹ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇದಕ್ಕೇನಾದ್ರೂ ಅಪ್ಲಿಕೇಶನ್ ಕರೆದ್ರೆ ಅಥವಾ ಅರ್ಜಿಯನ್ನ ಆಹ್ವಾನ ಮಾಡಿದ್ರೆ, ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ರೆ ಅವಾಗ್ಲೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಎಲ್ಲಾ ಯೋಜನೆಗಳಿಗೂ ಕೂಡ ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಹಾಗಾದ್ರೆ ಮೊದಲನೇ ಯೋಜನೆ ಯಾವುದು ಅಂತ ಈಗ ನೋಡೋಣ. ಮೊದಲನೇ ಯೋಜನೆ ಯಾವುದು ಅಂದ್ರೆ ಉದ್ಯೋಗಿನಿ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲಾ ವರ್ಗದ ಮಹಿಳೆಯರಿಗೆ, ಇದು SC ST ಮಾತ್ರ ಅಥವಾ ಇಂಥ ಕ್ಯಾಟಗರಿ ಅಂತ ಇಲ್ಲಿ ಏನು ಸೀಮಿತ ಇಲ್ಲ, ಎಲ್ಲಾ ವರ್ಗದ ಎಲ್ಲಾ ಧರ್ಮದವರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಎಷ್ಟೆಷ್ಟು ಸಿಗುತ್ತೆ, ಹೇಗ್ ಸಿಗುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ಮಹಿಳೆಯರು ವ್ಯಾಪಾರ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಅಂದ್ರೆ ಬಿಸ್ನೆಸ್ ಮತ್ತೆ ಸರ್ವಿಸ್ ಸೆಕ್ಟರ್ ಅಲ್ಲಿ ಸ್ವಯಂ ಉದ್ಯೋಗ ಅಂದ್ರೆ ಸ್ವ ಉದ್ಯೋಗ ಪ್ರಾರಂಭಿಸುವುದರ ಮುಖಾಂತರ ಆರ್ಥಿಕ ಅಭಿವೃದ್ಧಿ ಹೊಂದಲು ಅನುಕೂಲವಾಗುವಂತೆ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಇಚ್ಛಿಸುವ ಮಹಿಳೆಯರಿಗೆ ಬ್ಯಾಂಕುಗಳ ಮೂಲಕ ಸಾಲ ಮತ್ತು karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಸಹಾಯಧನವನ್ನು ಅಂದ್ರೆ ಬ್ಯಾಕ್ ಎಂಡ್ ಸಬ್ಸಿಡಿ ಇಲ್ಲಿ ಸಿಗುತ್ತೆ. ಅಂದ್ರೆ ಮಹಿಳೆಯರು ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಅದು ಮ್ಯಾನುಫ್ಯಾಕ್ಚರರ್ ಆಗಿರ್ಬೋದು ಅಥವಾ ಸರ್ವಿಸ್ ಸೆಕ್ಟರ್ ಆಗಿರ್ಬೋದು ಅಥವಾ ಟ್ರೇಡಿಂಗ್ ಸೆಕ್ಟರ್ ಆಗಿರ್ಬೋದು, ಈ ಮೂರು ಸೆಕ್ಟರ್ ಅಲ್ಲೂ ಕೂಡ ನಿಮ್ಗೆ ಅಂದ್ರೆ ಮಹಿಳೆಯರಿಗೆ ಇಲ್ಲಿ ಸಾಲ ಮತ್ತೆ ಇಲ್ಲಿ ಸಬ್ಸಿಡಿ ಸಿಗ್ತಾ ಇರುವಂತದ್ದು. ಸಾಲ ಬ್ಯಾಂಕ್ ಮುಖಾಂತರ ಸಿಗುತ್ತೆ, ಸಬ್ಸಿಡಿ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಸಿಗುತ್ತೆ. ಸೊ ಎಷ್ಟೆಷ್ಟು ಸಿಗುತ್ತೆ ಸಾಲ ಮತ್ತು ಸಬ್ಸಿಡಿ ಅಂತ ನೋಡೋದಾದ್ರೆ, ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ವಿಶೇಷ ವರ್ಗ ಹಾಗೂ ಸಾಮಾನ್ಯ ವರ್ಗದವರಿಗೆ ಜನರಲ್ ಕ್ಯಾಟಗರಿ ಅವರಿಗೆ 1 ಲಕ್ಷ ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಾಲ ಸಿಗುತ್ತೆ. ಅಂದ್ರೆ ಇಲ್ಲಿ ನಿಮ್ಮ ಬಿಸ್ನೆಸ್ಗೆ ಸಾಲ ಸಿಗುತ್ತೆ. ಸೊ ಆ ಒಂದು ಸಾಲಕ್ಕೆ ಇಲ್ಲಿ 30% ಇಲ್ಲಿ ನಿಗಮದ ಕಡೆಯಿಂದ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಸಾಲ ನಿಮ್ಗೆ ಬ್ಯಾಂಕ್ ಮುಖಾಂತರ ಸಿಗುತ್ತೆ, ಸಬ್ಸಿಡಿ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಸಿಗುತ್ತೆ. ಇದು ಜನರಲ್ ಕ್ಯಾಟಗರಿ ಅವರಿಗೆ ಮತ್ತೆ ವಿಶೇಷ ವರ್ಗದವರಿಗೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಮಹಿಳೆಯರಿಗೆ ಅಂದ್ರೆ SC ST ವರ್ಗದ ಮಹಿಳೆಯರಿಗೆ ಯಾವ ರೀತಿ ಇಲ್ಲಿ ಸಬ್ಸಿಡಿ ಮತ್ತೆ ಸಾಲ ಸಿಗುತ್ತೆ ಅಂತ ನೋಡೋದಾದ್ರೆ 1 ಲಕ್ಷದಿಂದ 3 ಲಕ್ಷ ರೂಪಾಯಿವರೆಗೂ ಇವ್ರಿಗೂ ಕೂಡ ಸಾಲ ಸಿಗುತ್ತೆ. ಇಲ್ಲಿ ಸಬ್ಸಿಡಿ ಇವರಿಗೆ ಜಾಸ್ತಿ ಸಿಗುತ್ತೆ. ಎಷ್ಟು ಅಂತ ನೋಡೋದಾದ್ರೆ 50% ಸಬ್ಸಿಡಿ ಸಿಗುತ್ತೆ ಇವರಿಗೆ. SC ST ಅವರಿಗೆ 50% ಸಬ್ಸಿಡಿ ಸಿಗುತ್ತೆ. ಮತ್ತೆ ಜನರಲ್ ಕ್ಯಾಟಗರಿ ಮತ್ತೆ ವಿಶೇಷ ವರ್ಗದ ಮಹಿಳೆಯರಿಗೆ 30% ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಇಲ್ಲಿ SC ST ಅವರಿಗೆ 50% ಅಂದ್ರೆ 50% ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ಮಹಿಳೆಯರು 18 ವರ್ಷದಿಂದ 55 ವರ್ಷದ ಒಳಗಡೆ ಇರಬೇಕಾಗುತ್ತೆ ಈ ಒಂದು ಯೋಜನೆಯ ಲಾಭವನ್ನ ಪಡಿಬೇಕು ಅಂದ್ರೆ. ಇಲ್ಲಿ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ, ಮೇನ್ ಆಗಿ ಏನು ಈ ಯೋಜನೆ ಬಗ್ಗೆ ಇದೆ ಅದನ್ನ ಮಾತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಸೊ ಆ ಒಂದು ಉದ್ದೇಶಕ್ಕೆ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ. ನಿಮ್ಗೆ ಬೇಕು ಅಂದ್ರೆ ಕಾಮೆಂಟ್ ಮಾಡಿ. ಸಪರೇಟ್ ಆಗಿರುವಂತಹ ಯೋಜನೆ ಬಗ್ಗೆ ನಿಮ್ಗೆ ಸಪರೇಟ್ ಡೆಡಿಕೇಟೆಡ್ ವಿಡಿಯೋ ಬೇಕಾದ್ರೆ ಕೇಳಿ, ನಾನು ಅದನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇದಿಷ್ಟು ಉದ್ಯೋಗಿನಿ ಯೋಜನೆ ಬಗ್ಗೆ. ಇಲ್ಲಿ ಜನರಲ್ ಕ್ಯಾಟಗರಿ ಮಹಿಳೆಯರಿಗೆ 30% ಸಬ್ಸಿಡಿ ಸಿಗುತ್ತೆ, 1 ಲಕ್ಷ ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಹಾಗೇನೆ ಇಲ್ಲಿ SC ST ಮಹಿಳೆಯರಿಗೆ 1 ಲಕ್ಷದಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ, 50% ಸಬ್ಸಿಡಿ ಸಿಗುತ್ತೆ. ಇದು ಉದ್ಯೋಗಿನಿ ಯೋಜನೆ ಬಗ್ಗೆ. ನೆಕ್ಸ್ಟ್ ಯೋಜನೆ ಯಾವುದು ಅಂದ್ರೆ ಗೆಳತಿ ಯೋಜನೆ. ನೀವು ಇಲ್ಲಿ ನೋಡ್ತಿರ್ಬೋದು ಗೆಳತಿ ಯೋಜನೆ ಅಂತ ಇದೆ. 2023 ಮತ್ತು 24ನೇ ಸಾಲಿನ ಜುಲೈ ಮಾಹೆಯ ಆಯವ್ಯಯ ಭಾಷಣದ ಖಂಡಿಕೆ ಸಂಖ್ಯೆ 134ರಲ್ಲಿ ರಾಜ್ಯದಲ್ಲಿನ ಆಸಿಡ್ ದಾಳಿ ಸಂತ್ರಸ್ತರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಇವರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಪ್ರತಿ ಫಲಾನುಭವಿಗೆ 2.5 ಲಕ್ಷ ಬಡ್ಡಿ ರಹಿತ ಸಾಲ ಸಿಗುತ್ತೆ. ಅಂದ್ರೆ ಆಸಿಡ್ ದಾಳಿಗೆ ಒಳಗಾಗಿರ್ತಾರಲ್ಲ, ಸೊ ಅಂತಹ ಮಹಿಳೆಯರಿಗೆ ಇಲ್ಲಿ ಬಡ್ಡಿ ರಹಿತವಾಗಿ ಅಂದ್ರೆ ಯಾವುದೇ ಬಡ್ಡಿ ಇಲ್ಲದೇನೆ 2.5 ಲಕ್ಷ ರೂಪಾಯಿವರೆಗೂ ಇಲ್ಲಿ ಬಡ್ಡಿ ರಹಿತ ಸಾಲ ಸಿಗುತ್ತೆ ಸ್ವಂತ ಉದ್ಯೋಗವನ್ನ ಮಾಡೋದಕ್ಕೆ. ಸೊ ಹಾಗೇನೆ 2.5 ಲಕ್ಷ ಅಂದ್ರೆ 2.5 ಲಕ್ಷ ಸಹಾಯಧನ ಅಥವಾ ಯೋಜನಾ ವರದಿಯಂತೆ ಘಟಕ ವೆಚ್ಚವನ್ನು ಆಧರಿಸಿ 50% ಸಾಲ ಹಾಗೂ 50% ಇಲ್ಲಿ ಸಬ್ಸಿಡಿ ಸಿಗುವಂತದ್ದು ಇದು ಆಸಿಡ್ ಸಂತ್ರಸ್ತರಿಗೆ. ಇಲ್ಲಿ ಸಹಾಯಧನ ನೋಡಿ, ಇಲ್ಲಿ ನೋಡ್ತಿರ್ಬೋದು ಸಹಾಯಧನ 2.5 ಲಕ್ಷ ಅಂದ್ರೆ 2.5 ಲಕ್ಷವರೆಗೂ ಅಂದ್ರೆ 2.5 ಲಕ್ಷ ರೂಪಾಯಿವರೆಗೂ ಇಲ್ಲಿ ನಿಮ್ಗೆ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಸೊ ಓಕೆನಾ. ಸೊ ಅದು ಬಿಟ್ಟು ನಿಮ್ಮ ಒಂದು ಪ್ಲಾನ್ ಅಂದ್ರೆ ನಿಮ್ಮ ಒಂದು ಬಿಸ್ನೆಸ್ ಪ್ಲಾನ್, ನಿಮ್ಮ ಒಂದು ಬಿಸ್ನೆಸ್ ಏನಾದ್ರು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವಾಗ ನಿಮ್ಗೆ 50% ಸಾಲ, 50% ಸಬ್ಸಿಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ನಿಮ್ಮ ಒಂದು ಬಿಸ್ನೆಸ್ ಪ್ಲಾನ್ ಒಂದು 10 ಲಕ್ಷ ರೂಪಾಯಿ ಇದೆ. ಸೊ 10 ಲಕ್ಷ ರೂಪಾಯಿ ಇದ್ದಾಗ ನಿಮ್ಗೆ ಆ 5 ಲಕ್ಷ ರೂಪಾಯಿ ಸಾಲ ಹಾಗೇನೆ 5 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಒಂದ್ ವೇಳೆ ನಿಮ್ಮ ಬಿಸ್ನೆಸ್ ಏನಾದ್ರೂ ಕಮ್ಮಿ ಇತ್ತು ಅಂತಂದ್ರೆ, ಅಂದ್ರೆ ಕಮ್ಮಿ ಬಂಡವಾಳ ಬೇಕಿತ್ತು ಅಂತಂದ್ರೆ ಅವಾಗ ನಿಮ್ಗೆ 2.5 ಲಕ್ಷ ರೂಪಾಯಿಯಲ್ಲಿ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಹಾಗೇನೆ ಇವರಿಗೆ ಇನ್ನೊಂದು ಯೋಜನೆ ಇರುವಂತದ್ದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ, ಅಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಮೂಲಕ ವಸತಿ ಸೌಲಭ್ಯವನ್ನು ಕೂಡ ಇವರಿಗೆ ಒದಗಿಸಿ ಕೊಡ್ತಾರೆ. ಅಂದ್ರೆ ಯಾರಿಗೆ ಮನೆ ಇರೋದಿಲ್ಲ ಅವ್ರಿಗೆ ಮನೆಯನ್ನು ಕೊಡುವಂತಹ ಇಲ್ಲಿ ಯೋಜನೆ ಕೂಡ ಇದೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಈ ಮೂರು ಯೋಜನೆಗಳಿಗೂ ಕೂಡ ಮೇನ್ ಎಲಿಜಿಬಿಲಿಟಿ ಆಸಿಡ್ ದಾಳಿ ಸಂತ್ರಸ್ತೆ ಆಗಿರ್ಬೇಕು. ಸೊ ಜೊತೆಗೆ 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ನೆಕ್ಸ್ಟ್ ಯೋಜನೆ ಯಾವುದು ಅಂದ್ರೆ ಧನಶ್ರೀ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ HIV ಸೋಂಕಿತ ಮತ್ತು ಬಾಧಿತ ಮಹಿಳೆಯರಿಗೆ, ಅಂದ್ರೆ HIV ಸೋಂಕು ಇರುವಂತವರು ಹಾಗೇನೆ ಅದರಿಂದ ಬಳಲುತ್ತಿರುವಂತಹ ಮಹಿಳೆಯರಿಗೆ ಸ್ವಯಂ ಉದ್ಯೋಗವನ್ನ ಮಾಡೋದಕ್ಕೆ, ಸ್ವಂತ ಬಿಸ್ನೆಸ್ ಅನ್ನ ಮಾಡೋದಕ್ಕೆ, ಸ್ವಯಂ ಉದ್ಯಮವನ್ನ ಮಾಡೋದಕ್ಕೆ 30,000 ರೂಪಾಯಿ ಪ್ರೋತ್ಸಾಹ ಧನವನ್ನ ಈ ಒಂದು ಯೋಜನೆ ಅಡಿಯಲ್ಲಿ ನೀಡಲಾಗುತ್ತದೆ. ಇದನ್ನು ನೀವು ಮತ್ತೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಸಾಲನೂ ಕೂಡ ಇಲ್ಲ, ಏನು ಇಲ್ಲ. ಪ್ರೋತ್ಸಾಹಧನ ನಿಮ್ಗೆ 30,000 ರೂಪಾಯಿ ನಿಗಮದ ಕಡೆಯಿಂದ ನಿಮ್ಗೆ ಇಲ್ಲಿ ಸಿಗುತ್ತೆ. ಇದಕ್ಕೆ karnataka ದ ರಾಜ್ಯದ ಕಾಯಂ ನಿವಾಸಿಯಾಗಿರ್ಬೇಕು, ಹಾಗೇನೆ HIV ಸೋಂಕಿತ ಮಹಿಳೆಯರಾಗಿರ್ಬೇಕು, ಅಂದ್ರೆ ಬಾಧಿತ ಮಹಿಳೆಯರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಚೇತನ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲೂ ಕೂಡ 30,000 ರೂಪಾಯಿ ಇಲ್ಲಿ ಪ್ರೋತ್ಸಾಹಧನ ಸಿಗುತ್ತೆ. ಇದನ್ನು ನೀವು ಮತ್ತೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇಲ್ಲ, ಸಂಪೂರ್ಣವಾಗಿ ಇಲ್ಲಿ ಉಚಿತ ಅಂತಾನೆ ಹೇಳ್ಬೋದು. 30,000 ರೂಪಾಯಿ ಇಲ್ಲಿ ನಿಮ್ಗೆ ಪ್ರೋತ್ಸಾಹಧನ ಕೊಡ್ತಾರೆ. ಇದನ್ನ ನೀವು ಮತ್ತೆ ಮರುಪಾವತಿ ಇರೋದಿಲ್ಲ, ಸಾಲನು ಕೂಡ ಇಲ್ಲಿ ಇರೋದಿಲ್ಲ. ಸೊ ಈ ಒಂದು ಚೇತನ ಯೋಜನೆ ಅಡಿಯಲ್ಲಿ ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ದಮನಿತ ಮಹಿಳೆಯರು ತಮ್ಮ ವೃತ್ತಿ ಜೀವನದಿಂದ ಹೊರಬಂದು ಸ್ವಾವಲಂಬಿಗಳಾಗಿ ಜೀವನ ನಡೆಸಲು ಮತ್ತು ಆದಾಯ ಉತ್ಪನ್ನಕರ ಚಟುವಟಿಕೆಗಳನ್ನು ತೊಡಗಿಕೊಳ್ಳಲು, ಅಂದ್ರೆ ದಮನಿತ ಮಹಿಳೆಯರು ಈ ಒಂದು ಯೋಜನೆಯ ಲಾಭವನ್ನು ಪಡೆಯೋದಕ್ಕೆ ಅರ್ಹರಿರ್ತಾರೆ. ದಮನಿತ ಮಹಿಳೆಯರು ಈ ಒಂದು 30,000 ರೂಪಾಯಿ ಪ್ರೋತ್ಸಾಹಧನವನ್ನ ಸ್ವಂತ ಉದ್ಯೋಗವನ್ನ ಮಾಡೋದಕ್ಕೆ ಪಡಿಬಹುದು. ಸೊ ವಯಸ್ಸು 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಸೊ ಇನ್ನು ನೆಕ್ಸ್ಟ್ ಯೋಜನೆ ನೋಡೋದಾದ್ರೆ ದೇವದಾಸಿ ಮಹಿಳೆಯರ ಪುನರ್ ವಸತಿ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿನೂ ಕೂಡ 30,000 ರೂಪಾಯಿ ಇಲ್ಲಿ ಪ್ರೋತ್ಸಾಹಧನ ಸಿಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು 30,000 ರೂಪಾಯಿಗಳ ಪ್ರೋತ್ಸಾಹಧನ ಸಿಗುತ್ತೆ ಸ್ವಂತ ಉದ್ಯಮವನ್ನ ಕೈಗೊಳ್ಳೋದಕ್ಕೆ. ಸೊ ಇದು ಕೂಡ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ, ಅಂದ್ರೆ ಸಂಪೂರ್ಣವಾಗಿ ಉಚಿತವಾಗಿ ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಅಂತ ನೋಡೋದಾದ್ರೆ 1993 ಹಾಗೆ 94 ಮತ್ತು 2007 ಮತ್ತು 8ನೇ ಸಾಲಿನ ಸರ್ಕಾರದಿಂದ ನಡೆಸಿದಂತಹ ಸಮೀಕ್ಷಾ ಪಟ್ಟಿಯಲ್ಲಿ ಹೆಸರು ಇರುವಂತಹ ದೇವದಾಸಿ ಮಹಿಳೆಯರಿಗೆ ಈ ಒಂದು ಪ್ರೋತ್ಸಾಹಧನವನ್ನ ಕೊಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಲಿಂಗತ್ವ ಅಲ್ಪಸಂಖ್ಯಾತ ಪುನರ್ವಸತಿ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿನೂ ಕೂಡ ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಸರ್ಕಾರದಿಂದ, ಅಂದ್ರೆ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ 30,000 ರೂಪಾಯಿವರೆಗೂ ಇಲ್ಲಿ ಸಹಾಯಧನ ಸಿಗುತ್ತೆ. 30,000 ರೂಪಾಯಿ ನೀವು ಮತ್ತೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇಲ್ಲ, ಸಂಪೂರ್ಣವಾಗಿ ಇಲ್ಲಿ ಉಚಿತವಾಗಿ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಅಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಈ ಒಂದು ಯೋಜನೆ ಸಿಗುತ್ತೆ. 30,000 ರೂಪಾಯಿ ಪ್ರೋತ್ಸಾಹಧನ ಸಿಗುತ್ತೆ ಸ್ವಂತ ಉದ್ಯಮವನ್ನ ಕೈಗೊಳ್ಳೋದಕ್ಕೆ. ನೆಕ್ಸ್ಟ್ ಯೋಜನೆ ಮಹಿಳಾ ತರಬೇತಿ ಯೋಜನೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ತರಬೇತಿಯನ್ನ ಕೊಡ್ತಾರೆ. ಅಂದ್ರೆ ಮಹಿಳೆಯರಿಗೆ ತರಬೇತಿಯನ್ನ ಕೊಟ್ಟು ಸ್ವಂತ ಉದ್ಯಮವನ್ನ ಕೈಗೊಳ್ಳೋದಕ್ಕೆ ಏನೇನೆಲ್ಲ ತರಬೇತಿಯನ್ನ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂತ ನೋಡೋದಾದ್ರೆ ಅಸಹಾಯಕ, ನಿರ್ಗತಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದಂತಹ ಮಹಿಳೆಯರಿಗೆ. ಅಂದ್ರೆ ಅಸಹಾಯಕ ಅಂದ್ರೆ ಏನೂ ಮಾಡಕ್ಕಾಗ್ತಿಲ್ಲ ಜೀವನದಲ್ಲಿ ಅನ್ನುವಂಥವ್ರು, ನಾನು ದುಡಿಮೆಯನ್ನ ಮಾಡಕ್ಕಾಗ್ತಿಲ್ಲ, ಸೊ ಆ ತರ ಮಹಿಳೆಯರು. ಮತ್ತೆ ನಿರ್ಗತಿಕರು ಅಂದ್ರೆ ಕುಟುಂಬ ಇಲ್ಲದಂತವ್ರು, ಸೊ ಅಂದ್ರೆ ಅವರು ಒಂಟಿಯಾಗಿರ್ತಾರೆ, ಒಬ್ಬರೇ ಇರ್ತಾರೆ, ಅವರ ಕುಟುಂಬ ಇರೋದಿಲ್ಲ ಅಂತವ್ರಿಗೆ. ಮತ್ತೆ ಆರ್ಥಿಕವಾಗಿ ಹಿಂದೆ ಉಳಿದಿರುವಂತವ್ರು ಅಂದ್ರೆ ಆರ್ಥಿಕವಾಗಿ ಹಿಂದೆ ಇರುವಂತವ್ರು. ಸೊ ಇಂತಹ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬಿಗಳಾಗಲು ಅವರನ್ನು ಹಲವಾರು ತರಬೇತಿ ಮತ್ತು ಉತ್ಪಾದನೆಯನ್ನು ಹೆಚ್ಚಿಸುವಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಸಲು ಮಹಿಳಾ ತರಬೇತಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ತರಬೇತಿಯನ್ನು ಕೂಡ ಕೊಡ್ತಾರೆ. ಏನೇನೆಲ್ಲ ತರಬೇತಿಯನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಕೌಶಲ್ಯ ಅಭಿವೃದ್ಧಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಡೈರಿ ಫಾರ್ಮರ್ ಬಿಸ್ನೆಸ್ ಮತ್ತೆ domestic data entry operator, next self employed tailor, ಮತ್ತೆ retail sales associates, next documentation assistant, next junior software developer, ಮತ್ತೆ field technician and computing peripherals, next quality seed grower, next organic grower, inventory clerk, next computer hardware and networking training, next DTP and print publishing assistant, next office assistant and data entry operator.
So ಇಷ್ಟು ಟ್ರೈನಿಂಗ್ಗಳು ಮಹಿಳೆಯರಿಗೆ ಸಿಗುತ್ತೆ. ಇದರಲ್ಲಿ ಮಹಿಳೆಯರಿಗೆ ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ, ಸೊ ಆ ಒಂದು ಟ್ರೈನಿಂಗ್ ಅನ್ನ ಪಡ್ಕೊಂಡು ಸ್ವಂತ ಉದ್ಯಮವನ್ನ ಅವರು ಕೈಗೊಳ್ಳಬಹುದು, ಅಂದ್ರೆ ಸ್ವಂತ ಉದ್ಯಮವನ್ನ ಮಾಡಬಹುದು ಇಲ್ಲಿ ಟ್ರೈನಿಂಗ್ ಅನ್ನ ತಗೊಂಡು.
ಸೊ ಇದಿಷ್ಟು ಮಹಿಳಾ ತರಬೇತಿ ಯೋಜನೆ. ಸೊ ಈ ಎಲ್ಲಾ ಯೋಜನೆಗಳು ಕೂಡ ಮಹಿಳಾ ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಇರುವಂತದ್ದು. ಅಂದ್ರೆ karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಎಲ್ಲಾ ಯೋಜನೆಗಳು ಮಹಿಳೆಯರಿಗೆ ಕೊಡ್ತಿರುವಂತದ್ದು. ಈ ಎಲ್ಲಾ ಯೋಜನೆಗಳಿಗೂ ಕೂಡ ವರ್ಷದಲ್ಲಿ 1 ರಿಂದ 1.5 ತಿಂಗಳು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಆಗ ನೀವು ಈ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ವರ್ಷದಲ್ಲಿ ಯಾವ ಒಂದು ತಿಂಗಳಲ್ಲಿ ಕೊಡ್ತಾರೆ ಅಂತ ನೋಡೋದಾದ್ರೆ ಅಕ್ಟೋಬರ್ ಮತ್ತೆ ಆಗಸ್ಟ್ ಇಂದ ಅಕ್ಟೋಬರ್ ಒಳಗಡೆ ಕೊಡ್ತಾರೆ. ಸೊ ಓಕೆನಾ, ಆಗಸ್ಟ್ ಅಲ್ಲಿ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಸೊ ಆಗ ನೀವು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ವಿಡಿಯೋ ಮಾಡಿದಂತಹ ಉದ್ದೇಶ, ಸೊ ಮಹಿಳಾ ಇಲಾಖೆಯಲ್ಲಿ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಯಾವೆಲ್ಲ ಯೋಜನೆಗಳು ಇವೆ ಅನ್ನುವಂಥದ್ದು ತಿಳಿಸ್ಕೊಡುವಂತದ್ದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರು ಕೂಡ ಯೂಸ್ ಆಗಲಿ. ಸೊ ಆದ್ರಿಂದ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.